ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ, ಯಾವ ರೀತಿ ಪ್ರಭಾವಗಳು ರಾಶಿಗಳ ಮೇಲೆ ಬೀಳ್ತಾ ಇದೆ, ತೊಡಕುಗಳಿದ್ರೆ ಅದಕ್ಕೆ ಪರಿಹಾರಗಳನ್ನು ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಕುಜ, ಇನ್ನು ಸಿಂಹರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಶುಕ್ರ ಕೇತುಗಳು ಒಟ್ಟಾಗಿದ್ದಾರೆ, ಅದು ಕನ್ಯಾ ರಾಶಿಯಲ್ಲಿ ಅಲ್ಲೇ ಇರ್ತಕ್ಕಂಥದ್ದು. ಇನ್ನೊಂದು ವಾರದಲ್ಲಿ ಎಲ್ಲವೂ ಬದಲಾವಣೆ ಆಗಿಬಿಡುತ್ತೆ. ನಂತರ ಈ ಮಕರ ರಾಶಿಯಲ್ಲಿ ಮಾಂದಿ ಉದಯಾಗಿದೆ, ಶನಿಚಂದ್ರರು ಒಟ್ಟಾಗಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಮೀನರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕೆಲಸದಲ್ಲಿ ದಿವಸ ಒತ್ತಡ ಇದೆ, ಸ್ವಲ್ಪ ಕಿರಿಕಿರಿ ಇದೆ, ಸ್ವಲ್ಪ ವಿಘ್ನಗಳು ಬರುತ್ತೆ, ತೊಡಕು ಪೂರ್ಣ ಆಗೋದಿಲ್ಲ. ಈ ಥರದ ಒಂದು ತೊಡಕನ್ನು ಸೂಚಿಸ್ತಾ ಇದೆ, ಎಚ್ಚರವಾಗಿರಿ. ಇನ್ನು ಉಳಿದ ಹಾಗೆ ದಿವಸ ಹಿರಿಯರಿಂದ ಸಲಹೆ ಸಿಗುತ್ತೆ. ಸಿಕ್ಕ ಮೇಲೆ ನಿಮಗೆ ಅಂತಾರೆ, ನಾನು ಸಲಹೆ ಕೊಟ್ಟೆ ತಾನೆ, ನಾನು ಕೊಟ್ಟೆ ತಾನೆ, ಇಪ್ಪತ್ತು ಸಲ ಹೇಳ್ಕೊಳ್ತಾರೆ. ಅದು ಒಂಥರ ಕಿರಿಕಿರಿ ಮಾಡುತ್ತೆ. ಸಲಹೆ ತಗೊಳ್ಳೋದು ಬೇಡ, ಅನ್ನಿಸ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ. ಆ ರೀತಿಯ ಒಂದು ಲಕ್ಷಣ ಇದೆ ಇದೆ ಈ ದಿವಸ. ಹೀಗಾಗಿ ಬಂಧುಗಳ ಹತ್ರ, ಸ್ನೇಹಿತರ ಹತ್ರ ಸಲಹೆ ಕಟ್ ಮಾಡಿ. ಇನ್ನು ನಿಮ್ಮ ರಾಶಿಯಿಂದ ಶುಕ್ರ ಆತ ಬಲಹೀನನಾಗಿದ್ದಾನೆ, ಹೀಗಾಗಿ ದಾಂಪತ್ಯದಲ್ಲೂ ಅಸಮಾಧಾನ, ಈ ರೀತಿಯ ಒಂದು ತೊಡಕುಗಳನ್ನ ಸೂಚಿಸ್ತಾ ಇದೆ. ಏನಪ್ಪ ಅಂತಂದರೆ ಈ ದಿವಸ ಮುಖ್ಯವಾಗಿ ಕರ್ಮಸ್ಥಾನದಲ್ಲಿ ತೊಡಕುಗಳಿದ್ದಾವೆ ಕೆಲಸದಲ್ಲಿ. ಈ ಕಾರಣದಿಂದಾಗಿ ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಪಂಚಾಮೃತ ಸೇವೆ ಮಾಡಿಸಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ, ತಂದೆ ಮಕ್ಕಳಲ್ಲಿ ಮನಸ್ತಾಪಗಳು ಬರುತ್ತೆ, ಕಿರಿಕಿರಿ ಆಗುತ್ತೆ ಈ ದಿವಸ. ಅದೊಂದು ವಿಚಾರದ ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ಕೆಲಸದಲ್ಲಿ ತೊಡಕಿಲ್ಲ, ತೊಂದರೆ ಇಲ್ಲ, ಸುಲಭವಾಗಿ ಸುಗಮವಾಗಿ ಸಾಗುತ್ತೆ. ಈ ದಿವಸ ಮಿತ್ರರ ಸಹಾಯ ತುಂಬ ಚೆನ್ನಾಗಿರ್ತದೆ. ಕ್ಲೋಸ್ ಫ್ರೆಂಡ್ಸ್ ಈ ದಿವಸ ಒಳ್ಳೆ ಸಲಹೆ ಕೊಡ್ತಾರೆ. ಮುಖ್ಯವಾಗಿ ಪ್ರಯಾಣ, ಈ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಎಲ್ಲೋ ಚಾರಣ ಹೊರಟಿರ್ತಾರೆ, ಅವರಿಗೆಲ್ಲ ತುಂಬ ಚೆನ್ನಾಗಿದೆ, ಅನುಕೂಲ, ಸಹಕಾರ ಸಿಗ್ತಕ್ಕಂಥದ್ದು, ಆ ಥರದ ಅನುಕೂಲ ಇದೆ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗುತ್ತೆ, ಮನಸ್ಸು ಮಂಕಾಗಿರ್ತದೆ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಅಪ್ಸೆಟ್ ಆಗುವ ಸಾಧ್ಯತೆ ಇದೆ ಸ್ತ್ರೀಯರು. ಇದಕ್ಕೇನಪ್ಪ ಪರಿಹಾರ ಅಂದರೆ, ದುರ್ಗಾ ಸನ್ನಿಧಾನಕ್ಕೆ ಕ್ಷೀರ ಹಾಗೂ ಸ್ವಲ್ಪ ಕಪ್ಪು ಎಳ್ಳು ಎರಡನ್ನೂ ದಾನ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಮಾಂದಿ ಉದಯಾಗಿದೆ. ಈ ಕಾರಣದಿಂದಾಗಿ ಸೋಲು ಉಂಟಾಗುತ್ತೆ, ಮುಖಭಂಗವಾಗುತ್ತೆ, ಬೇಸರ ಮಾಡ್ಕೊಳ್ತೀರ, ವೈಷಮ್ಯಗಳು, ತಗಾದೆಗಳು ಬಂದ್ಬಿಡುತ್ತೆ. ಕಾಣದ ಕಾ ಏನು ಕೈಗಳಿಂದ ಸಮಸ್ಯೆಗಳು ಉಂಟಾಗುತ್ತೆ, ಗೊತ್ತಾಗಲ್ಲ, ಗುರುತು ಅಷ್ಟೊತ್ತಿಗೆ ಪ್ರಮಾದವೇ ಆಗೋಗ್ಬಿಟ್ಟಿರುತ್ತೆ. ಆ ರೀತಿಯಲ್ಲಿ ಒಂದು ತೊಡಕಿದೆ. ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಶುಕ್ರ ಬಲಹೀನ, ಹೀಗಾಗಿ ಬೌದ್ಧಿಕವಾಗಿಯೂ ಸ್ವಲ್ಪ ದುರ್ಬಲರಾಗ್ಬಿಡ್ತೀರ. ಸ್ನೇಹಿತರ ಮಾತು ಕೇಳಿಕೊಂಡು, ಬಂಧುಗಳ ಮಾತು ಕೇಳಿಕೊಂಡು ಯಾಕಾದರೂ ಅದಕ್ಕೆ ನಾನು ಕೈ ಹಾಕಿದ್ನು ಅಂತ ಅನಿಸುತ್ತೆ. ಆ ರೀತಿಯಲ್ಲಿ ಅವರ ಸಲಹೆಯಿಂದ ನಿಮಗೂ ತೊಂದರೆ ಆಗುತ್ತೆ, ಗಮನ ಇರಲಿ. ಇನ್ನು ಉಳಿದ ಹಾಗೆ ದಿವಸ ಧೈರ್ಯ ಇದೆ ನಿಮಗೆ, ಇಷ್ಟಾದರೂ ಕೂಡ ಧೃತಿಗೆಡದೆ ಒಂದು ಕಡೆ ಸ್ಥಿರವಾಗಿ ನಿಲ್ಲಕ್ಕೆ ಅವಕಾಶ ಇದೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ಈ ದಿವಸ ಆರೋಗ್ಯ ಬಾಧೆ ಆಗುತ್ತೆ, ಗುಹ್ಯಸ್ಥಾನಗಳಲ್ಲಿ ತೊಂದರೆಗಳು, ಹುಷಾರಾಗಿರಿ, ಬಹಳ ಬೇಗ ತಪಾಸಣೆ ಮಾಡಿಸಿ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಬಲ ಏನಪ್ಪ ಅಂದರೆ ಕುಟುಂಬದಲ್ಲಿ ಹಿರಿಯರ ಸಹಕಾರ ಸಿಗುತ್ತೆ, ಒಳ್ಳೆಯ ಒಡನಾಟ, ಮಾತಿನ ಬಲ ಇದೆ. ಈ ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಉಳಿದ ಹಾಗೆ ಈ ದಿವಸ ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ. ಆರೋಗ್ಯದ ದೃಷ್ಟಿಯಿಂದ ಈ ದಿವಸ ತಪ್ಪದೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ದಾಂಪತ್ಯದಲ್ಲೂ ಅಸಮಾಧಾನ ಇದೆ, ಶಿವಶಕ್ತಿಯರ ಆರಾಧನೆ ಮಾಡಿ. ಸಿಂಹರಾಶಿಯವರಿಗೆ ದಿವಸ ಆರೋಗ್ಯ ಬಾಧೆ ನಿಮಗೂ ಕೂಡ ಸಾಲ ಸೂಚಿಸ್ತಾ ಇದೆ. ಸಾಲದ ಸುಳಿಗೆ ಸಿಕ್ಕಾಕೊಳ್ತೀರಾ, ಬೇಡದೇ ಇರೋ ಯಾವುದೋ ಒಂದು ಶ್ಯೂರಿಟಿಗೆ ಒಪ್ಕೊಂಡ್ಬಿಡ್ತೀರಾ, ತಲೆನೋವಾಗ್ಬಿಡುತ್ತೆ. ಆ ಲಕ್ಷಣ ಇದೆ, ಹುಷಾರು. ಸ್ತ್ರೀಯರಿಗೆ ಈ ದಿವಸ ಸ್ವಲ್ಪ ತೊಡಕುಗಳು, ಸವಾಲು ಎದುರಿಸಬೇಕಾಗತ್ತೆ, ಇಂಥದ್ದೊಂದು ಲಕ್ಷಣ ಇದೆ. ಜೊತೆಗೆ ದಾಂಪತ್ಯದಲ್ಲೂ ಕಿರಿಕಿರಿ, ಅಸಮಾಧಾನ, ಸಂಗಾತಿಯಿಂದ ಸ್ವಲ್ಪ ಮೌನ, ಮುನಿಸು, ಈ ಥರದ್ದೆಲ್ಲ ಇದೆ. ಮಾತು ಅಷ್ಟು ಸುಂದರವಾಗಿರಲ್ಲ, ಯಾಕೆ ಇಷ್ಟು ಒರಟಾಗಿ ಮಾತಾಡ್ತೀರ ಅನ್ನೋ ಥರಕ್ಕೆ ಆಗುತ್ತೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಶಿವಶಕ್ತಿಯರ ಆರಾಧನೆ ಮಾಡಿ. ಕನ್ಯಾ ರಾಶಿಯವರಿಗೆ ದಿವಸ ಹೈಯರ್ ಸ್ಟಡೀಸ್ ಮಾಡೋರಿಗೆ ತೊಡಕಿದೆ, ತೊಂದರೆ ಇದೆ, ಏನು ಗೊಂದಲ ಉಂಟಾಗುತ್ತೆ. ಇನ್ನು ಆರೋಗ್ಯದಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ತೊಡಕು, ಉದರ ಬಾಧೆ ಸೂಚಿಸ್ತಾ ಇದೆ. ಇನ್ನು ಸ್ತ್ರೀಯರಿಗೆ ದಿವಸ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ ಸೂಚಿಸ್ತಾ ಇದೆ. ಹಣ ಬರಬೇಕಾದ ಕಡೆ ಬರೋ ಸ್ಟಕ್ ಆಗಿಬಿಡುತ್ತೆ, ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಬೇಕಿದೆ ದಿವಸ. ತಪ್ಪದೇ ವಿಷ್ಣು ಸನ್ನಿಧಾನದಲ್ಲಿ ಒಂದು ವಿಶೇಷ ಪ್ರಾರ್ಥನೆ, ವಿಶೇಷ ಸೇವೆ ಮಾಡಿಸಿ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.